ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ವಿಶ್ವಕ್ಕೆ ಚಿನ್ನ ಕೊಟ್ಟ ಕೋಲಾರ ಜಿಲ್ಲೆ ಜನಪರ ಕಲೆ ಸಂಸ್ಕೃತಿಗೆ ರಾಜ್ಯ ದೇಶಕ್ಕೆ ಅಪಾರ ಕೊಡುಗೆ ನೀಡಿದೆ. ಇದೇ ಮೊದಲ ಬಾರಿ ದಾಖಲೆ ಬರೆದ ರಾಜ್ಯ ಮಟ್ಟದ ವಿಶೇಷ ಘಟಕ ಯೋಜನೆಯ ಅಡಿ ಜನಪರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಪರೂಪದ ಕಲಾ ಪ್ರಕಾರ ಮುಖವೀಣೆ ಆಂಜಿನಪ್ಪನವರ ವಿಶಿಷ್ಟ ಕ್ಲಿಷ್ಟಕರ ಕಲಾ ಪ್ರಕಾರಕ್ಕೆ ನೆರೆದಿದ್ದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್, ಕೋಲಾರ ಶಾಸಕರಾದ doctor Kothur Manjunath, Kolar D C M R Ravi ಇನ್ನಿತರ ಅಧಿಕಾರಿಗಳು ಮನಸೋತು ಎದ್ದು ನಿಂತು ಚಪ್ಪಾಳೆ ಮಾಡಿದರು. ಸ್ಥಳದಲ್ಲೇ ಸಚಿವರು, ಶಾಸಕರು ತಲಾ ಇಪ್ಪತ್ತೈದು ಸಾವಿರ ರೂಗಳ ನಗದು ಬಹುಮಾನ ಕೊಟ್ಟು ಅಭಿನಂದಿಸಿದರು. ಇಂತಹ ಅಪರೂಪದ ಕಲಾ ಪ್ರಕಾರ ಕಲಾವಿದನಿಗೆ ಸರ್ಕಾರಿ ಉದ್ಯೋಗ ಕೊಟ್ಟು ರಾಜ್ಯಕ್ಕೆ ಇವರ ಕಲಾ ಪ್ರಕಾರವನ್ನು ಪರಿಚಯಿಸುವ ಪರಿಚಯಿಸುವ ಅಗತ್ಯವಿದೆ. ಅಳಿವಿನ ಅಂಚಿನಲ್ಲಿರುವ ಇಂಥ ಕಲಾ ಪ್ರಕಾರವನ್ನು ಉಳಿಸಿ ಬೆಳೆಸುವಂತಹ ಜವಾಬ್ದಾರಿ ಸರ್ಕಾರಕ್ಕಿದೆ. ಇಂಥ ಅಪರೂಪದ ಕಲಾವಿ ಕಲಾವಿದರಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕೆಂದು ಕೋಲಾರ ಶಾಸಕ ಡಾಕ್ಟರ್ ಕೊತ್ತೂರು ಮಂಜುನಾಥ್ ರವರು ಸರ್ಕಾರಕ್ಕೆ ಮನವಿ ಮಾಡಿದರು. ಇಡೀ ಸಭಿಕರು ಮೂಕ ವಿಸ್ಮಯರಾಗಿದ್ದರು. ಇಂತಹ ಕಲಾ ಗಾರುಡಿಗ ವೀಣೆ ಆಂಜಿನಪ್ಪನವರನ್ನು ಪಂಚ್ ಟಿವಿ ತಂಡವು ವಿಶೇಷ ಸಂದರ್ಶನ ಮಾಡಿದಾಗ, ಸ್ನೇಹಿತರೆ, ಒಂದು ವಾದ್ಯವನ್ನು ನುಡಿಸುವುದೇ ಕಷ್ಟ, ಅದರಲ್ಲೂ ಮೂಗಿನಿಂದ ಒಂದು ವಾದ್ಯವಲ್ಲ ಮೂರೂ ವಾದ್ಯಗಳನ್ನು ಒಮ್ಮೆಲೆ ನುಡಿಸುವುದು ಆದರೂ ಹೇಗೆ? ಈ ಮೂರು ವೀಣೆ ವಾದ್ಯಗಳನ್ನು ಒಮ್ಮೆಲೆ ನುಡಿಸುತ್ತಾ ಒಂದು ಮೂಗಿನ ಹೊಳ್ಳೆಯಿಂದ ನೀರನ್ನು ತೆಗೆದುಕೊಳ್ಳುತ್ತಾ ಮತ್ತೊಂದು ಮೂಗಿನ ಹೊಳ್ಳೆಯಿಂದ ನೀರನ್ನು ಹೊರಗಡೆ ಹಾಕುತ್ತಾ ಸಿನಿಮಾ ಹಾಡು, ಆಕರ್ಷಕ ಹಾಡುಗಳಿಗೆ ಹಾಡುಗಳನ್ನು ನುಡಿಸುತ್ತಾ ಅದ್ಭುತವಾದಂಥ ಕಲಾ ಗಾರುಡಿಗ ಈ ವಿ ಮುಖವೀಣೆ ಆಂಜಿನಪ್ಪ ಅವರ ಅಂತರಾಳದ ಮಾತುಗಳೇನು? ಬನ್ನಿ ಸ್ನೇಹಿತರೆ, ಒಮ್ಮೆ ಕೇಳೋಣ. Kittandur Venkatram, Punch T V news, Kolar.
ಅದ್ಭುತ ವೇದಿಕೆ. ನೀವು ಹೆಸರೇನೊಂದು?
ఆయన ఎట్లుండాడో మునేటప్పుడు పలకలు మునేటప్పుడు తెలుస్తుంది నీకు.
ನಮಸ್ತೆ ಸರ್.
ಮಾಡ್ತಾ ಇದ್ದೀವಿ.
ಮಾ ಮೇ ಮಾದಿ ಊರು ನೋಡಿ, ತುಮಕೂರು ಡಿಸ್ಟಿಕ್ಕು, ಮಧುಗಿರಿ ತಾಲ್ಲೂಕು.
ಹ್ಞೂ
ನಮ್ಮೂರು ತುಮಕೂರು ಡಿಸ್ಟಿಕ್ಕು, ಮಧುಗಿರಿ ತಾಲ್ಲೂಕು.
ಹ್ಞೂ
ನಮ್ಮೂರು ಚಿಕ್ಕದ ಚಿಕ್ಕದಾಳವಾಟ ಅಂತ ಅಂತಾರೆ.
ಹಾಂ
ಚಿಕ್ಕದಾಳವಾಟದಲ್ಲಿ ನಾನು ಹುಟ್ಟಿರೋದು, ಹುಟ್ಟಿ ಬೆಳೆದಿರೋದು ಚಿಕ್ಕದಾಳವಾಟ.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ತಂದೆ ತಾಯಿ ಎಲ್ಲ ಚಿಕ್ಕದಾಳವಾಟದಲ್ಲಿ ಮನೆ ಎಲ್ಲ ಇತ್ತು. ಅಲ್ಲಿ ನಮ್ಮ ತಂದೆ ತಂದೆ ನಮ್ಮ ತಾಯಿ, ನಮ್ಮ ದೊಡ್ಡಪ್ಪದಿರು ಚಿಕ್ಕಪ್ಪದಿರು ಎಲ್ಲ ಇದು ಮುಖವೀಣೆ ಬಾರಿಸ್ಕೊಂಡು ನಾಟಕ ನಾಟಕಕ್ಕೆ ಸಂತೆ ಪ್ಯಾಟಿಗೆ ಹಿಂಗೆ ಎಲ್ಲ ಜಾತ್ರೆ ಪಾತ್ರೆ ಎಲ್ಲ ಹೋಗ್ತಿದ್ರು. ಮನೆ ಮನೆಗೂ ಹೋಗಿ ಭಿಕ್ಷೆ ಬೇ ಭಿಕ್ಷೆ ಕೂಡ ಬೇಡ ಬೇಡ್ತಿದ್ರು ಅವಾಗ. ನನಗೆ ನಮ್ಮನ್ನೇ ನನ್ನೇನು ಮಾಡಿದ್ರು ಅಂದರೆ, ಈಗ ಶಾಲೆಗೆ ಹೋಗಪ್ಪ, ಅಷ್ಟೋ ಇಷ್ಟು ಕಲ್ತ್ಕೊ ಅಂದರು. ನನಗೆ ಶಾಲೆನೂ ಬೇಡ, ಅದು ಬೇಡ, ಇದು ಬೇಡ ಅಂತ ಸುಮ್ಮನೆ ಆ ಹ್ಞೂ ಅನ್ನೋದು ಬರೆದ್ಬಿಟ್ಟು ಆ ಕಡೆ ಬಿಸಾಕಿಬಿಟ್ಟು, ನಮ್ಮ ತಂದೆ ನಮ್ಮ ತಾತ ಮುತ್ತಾತ ಇದು ಬಾರಿಸ್ತಾರಲ್ಲ ಮುಖವೀಣೆನ, ರಾಗಗಳು, ಸಂಗೀತ, ಈ ಭಜನೆವು
ನಿಮ್ಮ ತಾತ ನಿಮ್ಮ ತಾತ ಮುತ್ತಾತನೂ ಬಾರಿಸ್ತಾ ಇದ್ರ?
ನಮ್ಮ ತಾತ ಮುತ್ತಾತ ಎಲ್ಲ ಬಾರಿಸ್ತಿದ್ರಲ್ಲ.
ಏನು ಅವ್ರ ಹೆಸರು?
ಅವ್ರ ಹೆಸ್ರಂದರೆ ಹನುಮಂತಪ್ಪ ಅಂತ, ತಿಂಗಳೂರು ಹನುಮಂತಪ್ಪ ಅಂತ ನಮ್ಮ ತಾತನ ಹೆಸರು. ನಮ್ಮ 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 ಅಪ್ಪನ ಹೆಸರು ತಿಮ್ಮಯ್ಯ ಅಂತ, ತಿಮ್ಮಯ್ಯ ಅಂತ.
ಅಪ್ಪ ಹೆಸರು?
ನಮ್ಮ ಅಮ್ಮನ ಹೆಸರು ತಿಮ್ಮಕ್ಕ ಅಂತ, ತಿಮ್ಮಯ್ಯ ತಿಮ್ಮಕ್ಕ ನಮ್ಮ ಅಮ್ಮನ ಹೆಸರು.
ಅವರೆಲ್ಲರೂ ಬಾರಿಸ್ತಾ ಇದ್ರು, ಅಪ್ಪ ಅಮ್ಮ ಇಬ್ರು.
ಅಪ್ ಅಮ್ಮ ಇಲ್ಲ, ನಮ್ಮ ತಂದೆ ತಂದೆಯವರೇ ತಂದೆಯವರೇ ಬಾರಿಸ್ತಿದ್ದಿದ್ದು.
ಹ್ಮ್ ಓಕೆ
ನಮ್ಮ ತಾಯಿ ನಮ್ಮ ತಾಯಿ ಏನು ಮಾಡ್ತಿದ್ರು ಅಂದರೆ ಅಚ್ಚೆ ಉಯ್ಯಕ್ಕೆ ಹೋಗ್ತಿದ್ಲು, ಅಚ್ಚೆ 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 ಉಯ್ಯಕ್ಕೆ ಹೋಗ್ತಿದ್ಲು ನಮ್ಮ ತಾಯಿ.
ಹ್ಮ್ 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 ಹ್ಮ್
ಅದು ಏನೋ ಜೀವನ ಮಾಡಿಕೊಂಡು ಭಿಕ್ಷೆ ಭಿಕ್ಷಾಟನೆ ಬೇಡ್ಕೊಂಡು ನಮ್ಮ ತಂದೆ ಹೋಗೋದು, ಅವ್ರು ಆಯಮ್ಮನ ಅಚ್ಚೆ ಉಯ್ಯಕ್ಕೆ ಹೋದರೆ ಅಷ್ಟೋ ಇಷ್ಟು ದುಡ್ಕೊಂಡು ಬರೋದು, ಈ ಥರ ಇದು ಮಾಡಿರ್ತಿದ್ರು.
ಹ್ಮ್
ನಾನೇನು ಮಾಡಿದೆ ಅಂದರೆ ಇದನ್ನ ಕಲ್ತ್ಕೋಬೇಕು, ಇದೊಂದು ಸಾಧನೆ ವಿದ್ಯೆ ಅಂತ ನನಗೊಂದು ಕಯಾಸ ಆಯಿತು. ನಾನು ನಾವು ಅಣ್ಣ ತಮ್ಮಂದಿರು ಮೂವರು ಅಣ್ಣ ತಮ್ಮಂದಿರು. ನಮ್ಮಣ್ಣ ಒಂದು ನಾಲ್ಕು ಕ್ಲಾಸ್ ಓದ್ಕೊಂಡ, ನಾನು ಓದಲೂ ಇಲ್ಲ ಏನೂ ಇಲ್ಲ. ಇದೇ ಇದೇ ಆರಂಭ ಆಗೋಯ್ತು ನನಗೆ. ನಾನು ಭಿಕ್ಷಾ ಬೇಡಕ್ಕೆ ಹೋಗೋಕೆ ಹೋಗೋಣ ಅಂತ ಹೇಳಿಬಿಟ್ಟು ಕಲ್ತ್ಕೊಂಡಿದ್ನಲ್ಲ, ಸೀದಾ ಹದಿನಾಲ್ಕು ವರ್ಷದ ಹುಡುಗ ನಾನು ಸೀದಾ ಹೋಗ್ಬಿಟ್ಟು ಧರ್ಮಸ್ಥಳ ಉಡುಪಿ ನೋಡೋಣ ಅಂತ, ಧರ್ಮಸ್ಥಳ ಉಡುಪಿ ನೋಡೋಣ ಅಂತ ಹೋದರೆ ಇಂಚಿನ ಮಾರೆ ಎಂಚಿನ ಎಂಚಿನ ಯಾರಿಜ್ಜಿ ಮಾರೆ ಯಾರಿಜ್ಜಿ ಮಾರೆ ಪೋಲೆ ಪೋಲೆ ಮಾರೆ. ನಾನು ಪೋಲೆ ಅಲ್ಲ ಕಂಡ್ರೆ, ನಾನು ಪೋಲೆ ಅಂದರೆ ಅವರು ಪೋಲೆ ಅಂದರೆ ನಾನು ನಾನು ಪೋಲಿ ಅಲ್ಲ ಅನ್ನೋರು. ಅವ್ರು ಇಂಥ ಯಜಮಾನ್ರು ಒಬ್ರು ಇದ್ದರು, ಏ ಪೋ ಹಂಗಲ್ಲ ಪೋಲೆ ಪೋಲೆ ಅಂದರೆ ಹೋಗೋಣ ಮಾತು, ಯಾರಿಜ್ಜಿ ಮಾರೆ ಅಂದರೆ ಯಾರೂ ಇಲ್ಲ ಅನ್ನೋ ಮಾತು, ತೆರರುಡ್ಡು ಅಂದರೆ ದೊಡ್ಡೋರಿಲ್ಲ ಅನ್ನೋ ಮಾತಪ್ಪ. ಇದು ತುಳು ತುಳು ಒಂಥರ ತುಳು ಕೊಂಕಣಿ ಭಾಷೆ ಅಂತಂದರು. ಆವಾಗ ಕಂಗೇನ ಆ ಉಡುಪಿ ಧರ್ಮಸ್ಥಳ ಉಡುಪಿ ಮಂಗಳೂರು ಆ ಕಡೆ ಎಲ್ಲ ಒಂದು ಬೆಟ್ಟ ಹತ್ಬೇಕು, ಒಂದು ಬೆಟ್ಟ ಇಳಿಬೇಕು. ಅವ್ರ ಮನೆಗಳು ತಕ ಹೋಗಿ ಎಂದ ಸಂಗೀತ, ಒಂದು ಶಂಕರಾಭರಣ, ಒಂದು ಕಲ್ಯಾಣಿ, ಒಂದು ಆನಂದ ಭೈರವಿ, ಒಂದು ರಾಗ ರಾಗ ರಚನೆ ಅಂತ ಇಂಥ ತಾಯಿಯವರೆಲ್ಲ ಭರತನಾಟ್ಯ ಅವರು ಅಪ್ಪ ಒಂದು ಕಲ್ಯಾಣಿ ಬಾರ್ಸಪ್ಪ, ಒಂದು ಶಂಕರಾಭರಣ ಬಾರ್ಸಪ್ಪ ಅನ್ನೋರು ಇಂಥ ತಾಯಿಯವರು. ನನಗೆ ಅವ್ರನ್ನ ನೋಡಿದ್ರೆ ದೇವರು ಇವರು ದೇವ್ರು ಇದ್ದಂಗಿದ್ದಾರಲ್ಲಪ್ಪ ಇವರು, ಅಯ್ಯೋ ಅವ್ರು ನೋಡಿದ್ರೆ ದೇವ್ರು ಇದ್ದಂಗಿರೋರು ಅಮ್ಮ ಅಂಥವ್ರು. ಅಣ್ಣ ಬಾರ್ಸಣ್ಣ ಒಂದು ಸಂಗೀತ ಬಾರ್ಸಣ್ಣ, ಒಂದು ಶಂಕರಾಭರಣ ಕಲ್ಯಾಣಿ ಹಿಂಗೆ ಹೇಳೋರು. ಆವಾಗ ಆ ಕಡೆ ಎಲ್ಲ ಓಡಾಡಿಕೊಂಡು ಏನು ಮಾಡಿಬಿಟ್ಟು ಆ ಕಡೆ ಎಲ್ಲ ಓಡಾಡಿ ನಮ್ಮ ತಂದೆ ತಾಯಿ ನಾನು ಬರಾಟೆ ಇದ್ರಲ್ಲಿ ನಾನೊಂದು ಲೆಟ್ರ್ ಕಟ್ಟ ಹಾಕೋಕೆ ನಾನು ಬರೆಯೋಕ್ಕೂ ಬರೋಲ್ಲ, ಏನೂ ಬರೋಲ್ಲ, ಲೆಟ್ರು ಇಲ್ಲ ಏನೂ ಇಲ್ಲ. ಸೀದಾ ಬೇ ದೊಡ್ಡ ಮಂಗ್ಳೂರು ಹೋಗ್ಬಿಟ್ಟು ದೊಡ್ಡ ಮಂಗ್ಳೂರಿಂದ ಕಾಸರಗೋಡು, ಕಣ್ಣೂರು, ಕೋಯಿಕೋಡು, ಕೋಯಿಕೋಡು ಕೊಚ್ಚಿ, ಎರ್ನಾಕುಳಂ, ಕೋಟೆಯಂ, ಕೊಲ್ಲಂ, ಕ ಕೊಟ್ಟಾರಕರ, ರಾಣಿ ಆ ಕಡೆ ಹೋಗ್ಬಿಟ್ಟೆ. ಕೇರಳ ಎಂದ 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 ಪಾಡು ಎಂತ ಪಾಟು ಎಂತ ಪಾಡು ನಂದು. ಅವರು ಮಲಯಾಳ, ಅಯ್ಯೋ ಇದು ಮಲಯಾಳ ಹೋಗ, ಇದು ಮಲಯಾಳ ಅಲ್ಲಪ್ಪ, ಅದು ಕೊಂಕಣಿ ಆಗೋಯ್ತು, ಇದು ಮಲಯಾಳ ಬಂತೆ. ಅವರು ಖುಷಿ ಪಡೋದು, ನಾನು ಅವ್ರ ಭಾಷೆಯಲ್ಲಿ ಭಾಷೆ ಇದೆ, ಇವರು ಇಲ್ಲ ಕೊಯ್ಕೋಳ ಅನ್ನೋದು ಅವರು. ಕನ್ಯಾಕುಮಾರಿಯಿಂದ ಸೀದಾ ಯಾವ ಕಡೆ ಇಳಿದೆ, ತಮಿಳ್ನಾಡಿಗೆ ಹೋದೆ. ಪಳನಿಯಪ್ಪ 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 ನೀನು ಅರುಮೆಯಾನ ಪಳನಿಯಪ್ಪ ಅವೆಲ್ಲ ಬಾರಿಸಿದ್ರೆ ಹಾಂ ನಲ್ಲ ವಾಸಿಕ್ರೆ ಅಂದದಲ್ಲ. ಮೆಡ್ರಾಸ್ಗೆ ಹೋಗ್ಬಿಟ್ಟೆ. ಯಾಕಂದರೆ ಜಮುನಾ ಜಮುನಾ ಸಾವಿತ್ರಿ ಹಾಂ ಸಿನಿಮಾ ಆಕ್ಟರ್ಗಳು ಆ ಕಡೆ ಅಲ್ಲಿ ಜಾಸ್ತಿ ಇದ್ದಾರಲ್ಲ, ಅವ್ರು ತಕೋ ಗಂಡಸೆಲ್ಲ ತಕೋಗಿ ನಮಸ್ಕಾರ ಅಂದೆ. ನಮಸ್ಕಾರ ಅಂದರೆ ಓ ನಾ నాకు ಜರ್ ಜರೂರಿಗ ಪನ್ನುಂದ ಪೋವಲ್ಲ. ಅಯ್ಯೋ ఒక ಐದು ನಿಮಿಷ ಅಲ್ಲ ಅಟ್ಲು ಕೂತ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಳ್ಳಿ, ನಮ್ಮ ನಾವು ಬಾರಿಸೋದು ಸ್ವಲ್ಪ ನಿಮ್ಮದೇ, ನೀನು ಆಡಿರೋದೇ ನಾನು ಬಾರಿಸೋದು, ಇನ್ನೇನು ಬೇರೆ ಬಾರಿಸೋಲ್ಲ, ಬೇರೆ ಬಾರಿಸೋದು ಬಾರಿಸ್ತೀನಿ, ನಾನು ಆಡಿರೋದು ಬಾರ್ಸಪ್ಪ ಅಂದ್ರೆ ಆಡ್ತೀನಿ. ಇಲ್ಲಿ ಮೆಡ್ರಾಸ್ನಲ್ಲಿ
ಹ್ಮ್
ಮೆಡ್ರಾಸ್ನಾಗೆ ಅವನ ರಾಜ್ಕುಮಾರ ಕುದುರೆ ಮೇಲೆ ಹೋಗ್ತಾ ಇದ್ರೆ ಹೋಗ್ತಾ ಇದ್ದರೆ ನಾನು ಅಲ್ಲಿ ಕುಂಡ್ರಿಸಿ ಬಾರಿಸು ಅಂದರು.
ಹ್ಞೂ
ಅಲ್ಲಿ ತಿರುಗಿ ಅಲ್ಲಿ ಇದು ಗಂಡಗಲಿ ರಾಮ ಅಂತ ಗಂಜಾಂಪಟ್ಟಣ ತಾವ ಫಿಲ್ಮ್ ತೆಗಿತಿದ್ದ ವಿಷ್ಣುವರ್ಧನ್, ಅಲ್ಲಿ ದೇವಸ್ಥಾನದಲ್ಲಿ ನೀರು ಮಜ್ಜಿಗೆ ಅದು ಇದು ಅನ್ಸೋತಾವ, ಆ ದೇವಸ್ಥಾನದಲ್ಲಿ ಕೂತ್ಕೊ ಬಾರ್ಸಪ್ಪ ಅಂದರು.
ಹ್ಞೂ ಹ್ಞೂ ಬೇರೆ ಏನು ಅವಕಾಶ ಕೊಟ್ಟಿಲ್ಲ.
ಅಷ್ಟೇ, ಇನ್ನೇನಿಲ್ಲ. ಆ ಇನ್ನೇನು ನನಗೇನು ಅವಕಾಶ ಕೊಟ್ಟಿಲ್ಲ.
ರಾಜ್ಯದಲ್ಲಿ ಪ್ರಶಸ್ತಿಗಳೇನಾನ ಬಂದವ?
ಎಲ್ಲ ಇವಾಗ ನನಗೆ ನಾನು ಓದಿಲ್ಲಲ್ಲ, ಎಲ್ಲ ತಾವು ಕೊಟ್ಟಾರೆ ಪ್ರಶಸ್ತಿ. ಬೆಳಗಾಂ ಹೋಗಿದ್ದೀನಿ, ಮೂಡಿಬಿದ್ರೆ ಆಳ್ವಾಸ್ ಕೊಟ್ಟಿದ್ದಾರೆ, ಮೈಸೂರಲ್ಲಿ ಎಷ್ಟೋ ದಪ್ಪ ನಾನು ಕ ಕಾರ್ಯಕ್ರಮ ಕೊಟ್ಟಿದ್ದೀನಿ, ಇಲ್ಲೇ ಎಷ್ಟೋ ಜನ ಇಷ್ಟು ಇಲ್ಲಿ ಕೂಡ ಕೊಟ್ಟಿದ್ದೀನಿ, ಇಲ್ಲಿ ಕೊಟ್ಟಿದ್ದೀನಿ. ತಿರ್ಗಾ ಬಂಗಾರಪೇಟೆ, ತಿರ್ಗಿ ಕೆ ಜಿ ಎಫು, ತಿರ್ಗಿ ಕೊಪ್ಪಂ ತೆಲುಗು. ನಾನು ಆ ಬೆಟ್ಟದ ಮೇಲೆ ಕರ್ಕೊಂಡೋಗಿದ್ದು ಇಲ್ಲಿಂದ ಬೆಟ್ಟದ ಮೇಲೆ ಮನೆಗಳು ಊರು ಇದೆಲ್ಲ
ಹಾಂ, ತೇರಲ್ಲಿ ಬೇಕಾ?
ಆಮೇ ಇದು ಇದು ನೀವು ನೀವು ಮೆಕ್ ಮುಖ್ಯವಾಗಿ ಕಲ್ತಿದ್ದು ಯಾರಿಂದ?
ಮೇಲೆ. ನಮ್ಮ ತಾತ ಮುತ್ತಾತ, ನಮ್ಮ ತಂದೆ, ನಾವು ನಮ್ಮ ದೊಡ್ಡಪ್ಪದಿರು ಚಿಕ್ಕಪ್ಪದಿರು ಹೇಗೆ ಬಾರಿಸುವ, ಹಿಂಗೆ ಬಾರಿಸುವ, ಹಿಂಗ್ರೆ ಈ ರಾಗ ಬ ಎತ್ತು ಆ ರಾಗ ಎತ್ತು ಅಂತ ನಮಗೆ ಅವರು ನನ್ನ ಹೊಡೆದು ಬಡ್ದು ನೀರು ಒಯ್ದು ತಣ್ಣೀರು ಅವರು ಕಲಿಸಿದ್ರು.
ಅವರಿಂದನೇ. ಸರಿ, ನೆಕ್ಸ್ಟ್ ನೀವು ನೀವು ಯಾರಿಗಾನ ಮಕ್ಕಳಿಗೆ ಹ್ಞೂ ಈ ಮೂಗಲ್ಲಿ ಮೂಗಲ್ಲಿ ನೀರು ತಗೊಂಡು ಮತ್ತೆ ರಾಗದ ಜೊತೆಗೆ ನೀವು ಮತ್ತೆ ನೀರನ್ನು ವಾಪಸ್ ಹಾಕೋದು ಇದೆಯಲ್ಲ, ಆ ವಿದ್ಯೆನ ಎಲ್ಲಿ ಕಲ್ತ್ರಿ?
ಅದು ನಮ್ಮ ತಂದೆ ನಮ್ಮ ತಾತ ಮುತ್ತಾತ ಎಲ್ಲ ಮಾಡ್ತಿದ್ರಲ್ಲ, ಅವರೇ ಮಾಡ್ತಾರೆ.
ಅವ್ರಿಗೆ ಮಾಡ್ತಾ ಇದ್ರು, ಅದು ಮಾಡ್ತಾ ಇದ್ರು.
ಅದು ಇನ್ನೊಂದು ಹೇಳ್ತಾರೆ, ನಾನು ಮೂಗಿನಲ್ಲಿ ಬಾರಿಸ್ತೀನಿ ನಾನು, ಅದಕ್ಕೆ ಸುತಿ ಇದೆ, ಇದು ಕಂಕಳಾಗಿ ಇಟ್ಕೊಂಡು ತಿತ್ತಿ ತಿದ್ದಿ ತಿತ್ ಇತ್ತು, ಅದಕ್ಕೆ ಸುತಿ ಇತ್ತು.
ಹ್ಞೂ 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 ಹಾಂ
ಅದೇನು ಮಾಡಿಬಿಟ್ರು ಅಂದರೆ ಮನೆಯಲ್ಲಿ ಇಲಿ ಪಾಲಿ ಕರೆದ್ಬಿಟ್ಟು ಆ ಚರ್ಮ ಹೋಗ್ಬಿಟ್ಟು, ಅದಕ್ಕಾಗಿ ಮೂಗಲ್ಲಿ ಬೇರೆ ಅದೇ ಅದೇ ಬಾರಿಸೋದು.
ಓ, ಅದಕ್ಕೊಂದು ಚೀಲ ಥರ. ಅದಲ್ಲದೆ ಚೀಲ ಚೀಲದ ಯಾವತ್ತಿತ್ತ ಮೊದಲು?
ಶೀಲ, ಹಾಂ ಶೀಲ ಶೀಲ ಇತ್ತು, ಕ ಮ್ಯಾಕೇದು ಮ್ಯಾಕೇದಾಗಲಿ ಕುರಿಯದಾಗಲಿ ಅದು ಪಂಚವಾದ್ಯ ಅಂತ ಲೆಕ್ಕ.
ಹಾಂ ಹಾಂ ಓಕೆ. ಇವಾಗ ನಿಮ್ಮ ಮಕ್ಳಿಗೆ ಯಾರಿಗಾದ್ರೂ ಕಲಿಸ್ತಾ ಇದ್ದೀರಾ? ಶಿಷ್ಯ
ಯಾರೋ ನಾನು ತಲೆ ಬಡ್ಕೊಂಡ್ರು ಯಾವನು ಕಲಿಯಕ್ಕೆ ಬರೋಲ್ಲ
ಕಲಿತಾ ಇಲ್ಲ. ಹೋಗ್ಲಿ, ಬೇರೆ ಇನ್ಯಾರಾದ್ರೂ ಶಿಷ್ಯರನ್ನ ಬೆಳೆಸಿದ್ರಾ?
ಇಲ್ಲಪ್ಪ. ನಮ್ಮ ಸಿಗಬ್ದಿರ ಮಕ್ಕಳಿಗೆ ನಾನು ಕಲಿಸಿದ್ದೆ ಒಂದು ಇಬ್ಬರಾಳಿಗೆ, ಅವರು ತಮ್ಮಂದಿರ ಸಿಗಬ್ದ ಮಕ್ಕಳು, ಅವರು ನಮ್ಮ ದೊಡ್ಡಪ್ಪ ಹೋದ, ಸಿಗಪ್ಪ ಹೋದ, ನಮ್ಮ ಮಾವದಿರು ಒಂದಿಬ್ಬರು ಮೂವರಿದ್ರು, ಅವರು ಕಲ್ತ್ಕೊಂಡಿದ್ರು, ಅವರು ಹೋದರು. ನಮ್ಮ ಅಣ್ಣ ನಾನು ಆಲ್ ಇಂಡಿಯಾ ರೇಡಿಯೋಗೆ ಹೋಗ್ತಿದ್ವಿ, ನಮ್ಮ ಅಣ್ಣನೂ ತೀರ್ಕೊಬಿಟ್ಟ. ಆ ಈ ಎಲ್ಲ ಬೇಕಾದ ಒಂದು ನೂರು ಮನೆ ಇದ್ದು, ಎಲ್ಲಿ ಹಿಂದೂಪುರದಾಗೆ, ಹಿಂದೂಪುರದಾಗ ನೂರು ಮನೆ ಇದೇ ಥರ ನನ್ನಂಗೆ ಬಾರಿಸೋರು ನೂರು ಥರ ಇದ್ದರು.
ಹ್ಞೂ ಹ್ಞೂ
ಅದೇ ಅವರು ಇನ್ನು ಒಳ್ಳೊಳ್ಳೆ ಸ್ಥಳದಲ್ಲಿ ಬಾರಿಸಿ ಅವರು ಪ್ರಸಿದ್ಧಿ ಆಗಲಿಲ್ಲ. ಎಲ್ಲ ಮಾ ಊರಾಗ ಹೋಗಿ ಭಿಕ್ಷಾ ಗಿಕ್ಷಾ ಅದನ್ನ ಮಾಡ್ಕೊಂಡು ಇಲ್ಲ, ಅವರು ಹೋಗ್ಬಿಟ್ರು.
ಈಗಲೂ ಬಾರ್ಸೋರು ಇದ್ದಾರೆ ಆ ಕಡೆ ಆ ಭಾಗ?
ಇವಾಗಿನವ್ರು ಯಾರು ಕಲಿಯಲ್ಲ, ಇವಾಗಿನವ್ರು ಯಾರು ಕಲಿಯಲ್ಲ, ಯಾವನು ಕಲಿಯ.
ಯಾರಿಲ್ಲ. ಹ್ಞೂ ಕಲಿತಾ ಇಲ್ಲ, ಕಲಿತಾ ಇಲ್ಲ ಇದು. ಹ್ಞೂ
ಅದು ಅದು ಉಸಿರು ಕಟ್ಟಿ ದಮ್ ಕಟ್ಟಿ ಬಾರ್ಸೋಕೆ ಬಂದರೆ ಅಲ್ಲೇ ಅದು ಅದೇ ಬರೋಲ್ಲ, ಅದೇ ಮೊದಲು ಬರೋಲ್ಲ.
ಹ್ಞೂ ಹ್ಞೂ ಬೆನ್ ತಟ್ಟಿದ್ರು.
ನಮಗೊಂದು ಸಂತೋಷ ಆಗ್ತದೆ, ನಮಗೆ ಒಂದು ಸಂತೋಷ, ಏನೋ ಕೊಟ್ರಪ್ಪ ನಮಗೆ ತೃಪ್ತಿ, ಒಂದು ಒಳ್ಳೆಯವರು ಹಿಂಗೆಲ್ಲ ನಮಗೆ ಕೊಟ್ಟಿದ್ದಾರೆ ಅಂತ ನಮಗೊಂದು ಸಂತೋಷ ಆಗ್ತದೆ.
ಹ್ಞೂ
ನಾವು ಕಲ್ತಿದ್ದಕ್ಕೂ ಒಂದು ಸಾರ್ಥಕ. ಅವ್ರು ನೋಡಿ ಅವ್ರು ಸಂತೋಷಪಟ್ಟು ಅವರು ಅಂಥವರೆಲ್ಲ ನಮಗೆ ಕೊಡೋದು ಅದಲ್ಲ, ಇನ್ನು ಎಷ್ಟೋ ಏನೇನೋ ಕೊಡ್ಬೇಕು ಕೊಡಬೇಕು ಗೌರ್ಮೆಂಟಿಂದ ಏನೋ ಏನೋ ನಮಗೆ ಸಹಾಯ ಮಾಡಬೇಕು, ಮನೇನೋ ಮಠನೋ.
thank ಈ ಇವತ್ತಿನ ಕಾರ್ಯಕ್ರಮ.